ಕೃಷ್ಣ ದೇವರು, ಕನಕ ಭಕ್ತ. ಕೃಷ್ಣ ಮಣಿವಂತರ ಮಠದ ಒಳಗೆ, ಕನಕ ಜಾತಿ ತಾರತಮ್ಯದಿಂದಾಗಿ ಹೊರಗೆ. ಕನಕನ ಕಿಂಡಿ ವಿವಾದ, ಕನಕ ಗೋಪುರ ವಿವಾದ, ಭಕ್ತಿ, ಜಾತಿ, ಕುರುಬ, ಗೊಲ್ಲ ಇವೆಲ್ಲ ಗೋಜಲು ಒಂದು ಕ್ಷಣ ಮರೆತು ಇವರಿಬ್ಬರ ಸ್ನೇಹ, ಪವಿತ್ರ ಸಂಬಂಧವನ್ನ ಮಾತ್ರ ನೋಡೋಣ, ಹೆಚ್ಚೇನಿಲ್ಲ. ಕನಕ ಕುರಿ ಕಾಯುತ್ತಿದ್ದ, ಕೃಷ್ಣ ದನ ಮೇಯಿಸುತ್ತಿದ್ದ. ಪರಿಚಯವಾಯಿತು, ಹೆಚ್ಚೇನಿಲ್ಲ. ಕನಕ ರೊಟ್ಟಿ ಒಯ್ಯುತ್ತಿದ್ದ, ಕೃಷ್ಣ ಬೆಣ್ಣೆ ಹಚ್ಚುತ್ತಿದ್ದ. ಹಂಚಿಕೊಂಡು ಉಂಡರು, ಹೆಚ್ಚೇನಿಲ್ಲ. ಕನಕನಿಗೆ ಹಾಡು ಕಟ್ಟುವ ಹುಚ್ಚು, ಕೃಷ್ಣನಿಗೆ ಕೊಳಲು ಅಚ್ಚುಮೆಚ್ಚು. ಗೆಳೆತನ ಕುದುರಿತು, ಹೆಚ್ಚೇನಿಲ್ಲ. ಕನಕ ಬ್ಯಾ ಬ್ಯಾ ಎಂದು, ಕೃಷ್ಣ ಅಂಬಾ ಎಂದು ಕಿರ್ಕಿರ್ ಮುರ್ಮುರ್ ಕೂಗು ಹಾಕಿ ಕೂಡಿ ಹಾಡಿ ನಲಿದರು, ಹೆಚ್ಚೇನಿಲ್ಲ. ಕೃಷ್ಣ ಮಹಾತುಂಟ, ತುಡುಗ, ತರಲೆ, ಜಗಳಗಂಟ. ಕನಕ ಅವನ ಭಂಟ, ನೆಂಟ, ಸರ್ವಸ್ವ. ಇಬ್ಬರು ಬದುಕಿ ಬಾಳಿದರು, ಹೆಚ್ಚೇನಿಲ್ಲ. ಕುಲದ ನೆಲೆಯಿಲ್ಲ, ಕಾಲದ ಹಂಗಿಲ್ಲ. ಕನಕ ಮಣ್ಣಾದ, ಕೃಷ್ಣ ಕಲ್ಲಾದ. ಇದೊಂದು ಕಲ್ಲು ಮಣ್ಣಿನ ಕತೆ, ಹೆಚ್ಚೇನಿಲ್ಲ. ಈ ಕವಿತೆಯೇ ಒಂದು ಬೆರಗು. ಸರಳವಾದ ಪದಗಳು, ಅನಿರೀಕ್ಷಿತವಾದ ಬೆಳವಣಿಗೆ, ಸಾರ್ಥಕ ಮುಕ್ತಾಯ. ವ್ಯಕ್ತಿಯೊಳಗೆ ದೇವರು, ದೇವರೊಳಗೆ ವ್ಯಕ್ತಿ ಬಿಂಬಿತಗೊಳ್ಳುವ ಆಶ್ಚರ್ಯಕರ ಪ್ರಬುದ್ಧತೆಯನ್ನ ಸಾಧಿಸಿರುವ ಕವಿತೆ ಇದು.